ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ತುಂಬ ದಿನ ಆಯ್ತಲ್ವ ವಿಡಿಯೋ ಹಾಕ್ತೇನೆ. ನಿಮಗೆ ನನ್ನ ವಾಯ್ಸು ನೋಡಿ ಗೊತ್ತಾಗಿರ್ಬೋದು ಹೆಲ್ತ್ ಅಪ್ಸೆಟ್ ಆಗಿದೆ ಅಂತೇಳಿ. ಮೊನ್ನೆ ಸಹ ನಾನು ಒಂದು ವಿಡಿಯೋ ಹಾಕಿದೆ, ಅದು ನಾನು ಅರಸೀಕೆರೆ ಮದುವೆಗೆ ಹೋಗಿದ್ದು. ಸ್ವಲ್ಪ ಜನರಿಗೆ ಗೊತ್ತಿರ್ಬೋದು, ನನ್ನ ಕೋ ಯೂಟ್ಯೂಬರ್ಸಿಗೆ ನಾನು ಹೋಗಿದ್ದು. ಹಾಗೆಯೇ ಅಲ್ಲಿಂದ ಬ್ಯಾಂಗ್ಳೂರಿಗೆ ಹೋಗಿ, ಬ್ಯಾಂಗ್ಳೂರಿಂದ ನಾನು ಊರಿಗೆ ಬಂದು, ಪುನಃ ಊರಿಂದ ನನ್ನ ಕಸಿನ್ ಒಬ್ಬರದ್ದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿ ಹಾಗೆ ಮನೆಗೆ ಬಂದೆ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಅದಕ್ಕಿಂತ ಮೊದಲು ಸಹ ನಾನು ಒಂದು ಹದಿನೈದು ದಿನ ವಿಡಿಯೋ ಹಾಕಿರಲಿಲ್ಲ. ರೀಸನ್ ಅಂತೇಳಿದರೆ ನನಗೆ ಬ್ಯಾಡ್ ಲಕ್ ಅಂತೇಳಿ ಹೇಳ್ಬೋದೇನೋ. ಸ್ವಲ್ಪ ವಿಡಿಯೋ ಗ್ರೋ ಆಗ್ತಾ ಇರುವಾಗಲೇ ಮೊಬೈಲ್ ಎರಡು ಸಲ ಕೈ ಕೊಟ್ಟಿದೆ ನಂದು. ಅಂದರೆ ಕೆಲವರಿಗೆ ಅನಿಸ್ಬೋದು ವಿಡಿಯೋವೇ ನೋಡ್ತಾ ಇಲ್ಲ ನಮ್ಮದೆಲ್ಲ ಅಂತೇಳಿ. ಖಂಡಿತ ಹಾಗಲ್ಲ. ಒಂದು ಸಲ ಬ್ಯಾಟ್ರಿ ಹಾಳಾಯಿತು ಮೊಬೈಲಿದು, ಅದು ರಿಪೇರಿ ಆಯಿತು. ಅದರ ನಂತರ ಸಿಮ್ ಹಾಳಾಯಿತು. ಹೊಸ ಸಿಮ್ ತೊಗೊಂಡು ಹಾಕುವಾಗ ಅದು ಅಷ್ಟರಲ್ಲಿ ನಾನು ಬ್ಯಾಂಗ್ಳೂರಿಗೆ ಹೋದೆ. ಅದು ಹಾಕುವಾಗ ನನ್ನ ನನ್ನ ಹತ್ರ ಇರೋದು ಫೋನ್ ನಂಬರ್ ಎಲ್ಲರದ್ದು ಸಹ ಡಿಲೀಟ್ ಆಗ್ತದಲ್ವ, ಫೋನ್ ನಂಬರ್ ಇರಲಿಲ್ಲ. ಒಬ್ಬರದೇ ಕಾಲ್ ಬರ್ತಾ ಇರುವಾಗ ಅದನ್ನು ನಾನು ಸೇವ್ ಮಾಡ್ತಾಯಿದ್ದೆ. ಅಂದರೆ ಕೆಲವೊಬ್ಬರು ಕೇಳ್ತಾಯಿದ್ರು ಯಾಕೆ ವಿಡಿಯೋಸ್ ಹಾಕ್ತಾ ಇಲ್ಲ ಅಂತೇಳಿ. ಇದು ರೀಸನ್ ಅಂದರೆ ಮೊಬೈಲ್ ಹಾಳಾಗಿತ್ತಲ್ವ, ಹಾಗಾಗಿ ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಹಾಗೆ ನಿಮ್ಮದೆಲ್ಲ ವೀಡಿಯೋಸ್ ಸಹ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನೋಡಿ, ವಿಡಿಯೋ ಹಾಕಬೇಕು ಅಂದ್ಕೊಳ್ಳುವಾಗಲೇ ನನ್ನ ಹೆಲ್ತ್ ಸಹ ಅಪ್ಸೆಟ್ ಆಯಿತು. ತುಂಬ ಜೋರು ಶೀತ, ಅಂದರೆ ನೀರೆಲ್ಲ ಚೇಂಜ್ ಆಯಿತಲ್ವ, ವೆದರ್ ಸಹ ಚೇಂಜ್ ಆಯಿತು. ಹಾಗಾಗಿ ಇನ್ನು ಸ್ವಲ್ಪ ವಾಯ್ಸ್ ಕರೆಕ್ಟ್ ಆದಮೇಲೆ ಡೈಲಿ ವಿಡಿಯೋ ಹಾಕಬೇಕು ಅಂದ್ಕೊಳ್ತಾ ಇದ್ದೇನೆ. ಈಗ ನೆಕ್ಸ್ಟ್ ವೀಕ್ ಸಹ ಪ್ರೋ ಒಂದು ಫಂಕ್ಷನಿಗೆಲ್ಲ ಅಟೆಂಡ್ ಆಗಲಿಕ್ಕುಂಟು, ಅದು ಅಷ್ಟರೊಳಗಡೆ ಸರಿಯಾದರೆ ಸಾಕು ಅಂದ್ಕೊಳ್ತಾ ಇದ್ದೇನೆ ನಾನು. ಮೊನ್ನೆ ಸಹ ನಾನು ಮದುವೆದು ವಿಡಿಯೋ ಹಾಕಿದ್ನಲ್ಲ, ನಾನು ಅರಸೀಕೆರೆ ಮದುವೆಗೆ ಹೋಗಿದ್ದು. ಅದು ನನ್ನ ಅತ್ತಿಗೆದು ಅಕ್ಕನ ಮಗನ ಮದುವೆ ಆಗಿತ್ತು. ಅಲ್ಲಿ ಸಹ ನಾನು ವಿಡಿಯೋ ಹಾಕುವಾಗ ಸಹ ನಾನು ಅಲ್ಲಿ ವಾಯ್ಸ್ ಕೊಡಲಿಲ್ಲ. ಯಾಕಂದರೆ ಇವತ್ತಾದರೂ ಸ್ವಲ್ಪ ಮಾತಾಡ್ತಾ ಇದ್ದೇನೆ ನಾನು. ಆ ದಿನ ಅಂತೂ ಮಾತಾಡಲಿ, ಅದು ಎಷ್ಟು ದಿನ ಬಿಟ್ಟು ನಾನು ವಿಡಿಯೋ ಹಾಕ್ತಾ ಇದ್ದೇನೆ. ಇದು ಸಹ ಗೃಹ ಪ್ರವೇಶದ್ದು ಸ್ವಲ್ಪ ಸ್ವಲ್ಪ ನಾನೊಂದು ಫೋಟೋಸ್ ಎಲ್ಲ ತೆಗೆದದ್ದು, ಅದನ್ನು ಇದು ಮಾಡಿ ನಾನು ಹಾಕ್ತಾ ಇದ್ದೇನೆ. ಈಗ ಆ ವಿಡಿಯೋ ಸಹ ಹಾಕ್ತೇನೆ, ಅದು ಸ್ವಲ್ಪ ಇಂಪಾರ್ಟೆಂಟ್ ಅಂತೇಳಿ ಹೇಳ್ಬೋದು. ನನಗೆ ಒಂದು ಖುಷಿ ಅಂತೇಳಿ ನನ್ನ ಕಸಿನ್ಸ್ ಎಲ್ಲ ಕೇಳ್ತಾ ಇದ್ರಲ್ಲ, ಅದಕ್ಕೆ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಫೋನ್ ಮಾಡಿದರೆ ಫೋನ್ ಹೋಗ್ತಾ ಇಲ್ಲ ಅಂತೇಳಿ. ಇದೇ ರೀಸನ್ನು. ಮೊಬೈಲ್ ಒಂದು ಹಾಳಾದರೆ ಮಾತ್ರ ಖಂಡಿತ ಅದರಷ್ಟು ದೊಡ್ಡ ನಮಗೆ ಮೂಡ್ ಆಫ್ ಆಗೋದು ಇನ್ಯಾವುದೂ ಇಲ್ಲ ಅಂತೇಳಿ ಅಂದ್ಕೊಳ್ತೇನೆ ನಾನು. ನಿಜವಾಗ್ಲೂ ಒಂದು ನನಗೆ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನೋಡಿ, ಎರಡು ಸಲ ಮೊಬೈಲ್ ಹಾಳಾಯಿತು. ಎರಡು ಸಲ ಆಗುವಾಗ ಒಂದು ಹದಿನೈದು ದಿನ ಮೇಲೆ ಆಯಿತು, ವಿಡಿಯೋ ಹಾಕಲಿಕ್ಕೇ ಆಗಲಿಲ್ಲ. ಅಂದರೆ ಸ್ವಲ್ಪ ಗ್ರೋ ಆಗ್ತಾ ಇರುವಾಗಲೇ ವಿಡಿಯೋ ಹಾಕಲಿಕ್ಕೇ ಆಗಲಿಲ್ಲ ನನಗೆ. ಅದರ ನಂತರ ನನ್ನ ಹೆಲ್ತ್ ಅಪ್ಸೆಟ್ ಆಯಿತು. ಇನ್ನು ವಿಡಿಯೋ ಡೈಲಿ ಹಾಕ್ತೇನೆ, ನಿಮ್ಮ ವಿಡಿಯೋ ಸಹ ನಾನು ಖಂಡಿತ ನೋಡ್ತೇನೆ. ಯಾರು ಸಹ ಬೇಸರ ಮಾಡ್ಕೊಳ್ಬೇಡಿ. ನನ್ನ ವಾಯ್ಸ್ ನೋಡಿ ನಿಮಗೆ ಗೊತ್ತಾಗಿರ್ಬೋದಲ್ವ. ವಿಡಿಯೋ ನೋಡಿದ್ದಕ್ಕೆ thank you.